ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ಕೃಪಾಶೀರ್ವಾದ, ಬೆಂಬಲ, ಸಹಾಯ ಇರಲಿ. ಎಸ್, ಇವತ್ತು ನಾನು ಯೋಚನೆ ಮಾಡ್ತಾ ಇದ್ದೆ, ಈ ರಾಜಕಾರಣ ಅನ್ನೋದು ಅದು ಎಂತಹ ಮೋಹ ಅಂತ. ಅದಕ್ಕೆ ಕಾರಣ ಅಷ್ಟೇ, ಕಳೆದ 2 ದಿನಗಳಿಂದ ನಾನು ಚನ್ನಪಟ್ಟಣದಲ್ಲಿ ದೇವೇಗೌಡರ ಏನು ಚುನಾವಣಾ ಪ್ರಚಾರ ಭಾಷಣದ ತುಣುಕುಗಳನ್ನು ನೋಡ್ತಾ ಇದ್ದೆ. ದೇವೇಗೌಡರಿಗೆ ಈಗ ಸುಮಾರು 95 ವರ್ಷ. ಬದುಕಿನಲ್ಲಿ ಒಬ್ಬ ಸಾಮಾನ್ಯ ಕನ್ನಡಿಗ ಮಾಡದಿರುವ ಸಾಧನೆಯನ್ನು ಮಾಡಿದವರು ದೇವೇಗೌಡರು. ಅವರು ಈ ದೇಶದ ಪ್ರಧಾನಿಯಾದದ್ದು ನಮಗೆಲ್ಲ ಹೆಮ್ಮೆ, ಕನ್ನಡಿಗ ಪ್ರಧಾನಿ ಅನ್ನುವ ಕಾರಣಕ್ಕಾಗಿ. ಹಾಗೆಯೇ ಅವರ ಕೆಲವು is a very good administrator ಅಂತ, ಅವರ ಆಡಳಿತದ ರೀತಿ ಅದ್ಭುತವಾದದ್ದು. ಅವರು ಮುಖ್ಯಮಂತ್ರಿಯಾದ ಸಂದರ್ಭದಲ್ಲೂ ಹಾಗೇನೆ, ಪ್ರಧಾನಿಯಾದ ಸಂದರ್ಭ ಅವರು ತೀರ್ಮಾನವನ್ನು ತೆಗೆದುಕೊಳ್ಳುವ ರೀತಿ, ಫೈಲುಗಳನ್ನು ನೋಡಿ ಕಡತಗಳು ಅಂತ ಕನ್ನಡದಲ್ಲಿ ಹೇಳ್ತೀವಿ, ಅದನ್ನು ಅವರು ಇತ್ಯರ್ಥಪಡಿಸುವ ರೀತಿ ಪ್ರತಿಯೊಂದಕ್ಕೂ ಹ್ಯಾಟ್ಸ್ ಆಫ್ ಅಂತಹ ದೇವೇಗೌಡರು. ಆದರೆ ಎಲ್ಲ ಮನುಷ್ಯರಿಗೂ ಹಾಗೆ ಒಂದಲ್ಲ ಒಂದು ರೀತಿಯ ದೌರ್ಬಲ್ಯ ಇದ್ದೇ ಇರುತ್ತೆ. ದೌರ್ಬಲ್ಯ ಇಲ್ಲದಿರುವ ವ್ಯಕ್ತಿ ಇಲ್ಲವೇ ಇಲ್ಲ ಬದುಕಿನಲ್ಲಿ. ಅದೇನೇ ಇರಲಿ, ನನಗೆ ಈ 2 ದಿನಗಳ ಅವರ ಈ ಚುನಾವಣಾ ಪ್ರಚಾರ ಮತ್ತು ಅವರು ನಡೆದ ಇನ್ನೊಂದು ಹೇಳಿಕೆ, 11ನೇ ದಿನಾಂಕದವರೆಗೂ ನಾನು ಚನ್ನಪಟ್ಟಣದಲ್ಲಿ ಚುನಾವಣಾ ಪ್ರಚಾರ ಭಾಷಣ ಮಾಡ್ತೀನಿ. ನನಗೆ ತಕ್ಷಣ ಅನಿಸಿದ್ದೇನು ಗೊತ್ತಾ, ಈ ದೇವೇಗೌಡರಿಗೆ ಏನಾಗಿದೆ? 95 ವರ್ಷ ನೀವು ಮೊಮ್ಮಕ್ಕಳು ಮರಿಮಕ್ಕಳು ಆಯ್ಕೆ ಆಡಿಸ್ಕೊಂಡು ಅವರಿಗೆ ಕತೆ ಹೇಳ್ಕೊಂಡು ಕುತ್ಕೋಬೇಕಾದ ವಯಸ್ಸು ಅಲ್ವಾ? ಅಡುಗೋಲಜ್ಜಿ ಕತೆ ಅಂತ ನಮ್ಮಲ್ಲಿ ಮೊದಲು ಹೇಳ್ತಿದ್ರು, ಅಡುಗೋಲಜ್ಜಿ ಕತೆನೋ ಇನ್ನೊಂದು ಕತೆನೋ ಹೇಳಬೇಕಾದ ವಯಸ್ಸು. ಆದರೆ ಅವರು ಈಗ ಮಗನನ್ನೇ ಗೆಲ್ಲಿಸಬೇಕು ಅನ್ನುವ ಶಪಥದೊಂದಿಗೆ ಬಂದಿದ್ದಾರೆ. ಅದು ಯಾವುದೋ ರೀತಿಯಲ್ಲಿ ಅಮೆರಿಕಾದ ಅಧ್ಯಕ್ಷೀಯ ಚುನಾವಣೆ ಏನೋ ಅನ್ನುವ ರೀತಿ ಚನ್ನಪಟ್ಟಣದ ಚುನಾವಣೆ ಬದಲಾಗ್ತಾ ಇದೆ.
ಅವರಿಗೆ ಅಟ್ ಎನಿ ಕಾಸ್ಟ್ ಮೊಮ್ಮಗನನ್ನು ಗೆಲ್ಲಿಸ್ಬೇಕು. ಆ ಮಗ ಮತ್ತು ಮೊಮ್ಮಗನಿಗೆ ಏನಾದರೂ ಗೆಲ್ಲುವುದಕ್ಕೆ ದೇವೇಗೌಡರನ್ನ ಬಳಸ್ಕೋಬೇಕು ಅಂತ. ನೋಡಿ, ಆ ಮನುಷ್ಯ ಬರಬೇಕಾದ್ರೆ ಡ್ರಿಪ್ಸ್ ಹಾಕೊಂಡ ಕೈನಲ್ಲಿ ಆ ಡ್ರಿಪ್ಸ್ ಹಾಕಿದ ಗುರುತು ಕೂಡ ಹಾಗೆ ಇತ್ತು. ಇನ್ನು ಮತ್ತೆ ಹೋಗಿ ಡ್ರಿಪ್ಸ್ ಹಾಕಬೇಕು, ವಯಸ್ಸಾಗಿದೆ, ಆರೋಗ್ಯದ ಸಮಸ್ಯೆ, ಅಕ್ಕಪಕ್ಕ ಇಬ್ಬರು ಬೇಕು, ಹೊತ್ಕೊಂಡು ಹೋಗುವ ರೀತಿ, ಕಾಲು ಹೆಜ್ಜೆ ಇಡೋಕ್ಕಾಗಲ್ಲ ಆ ಮನುಷ್ಯನಿಗೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ಕುಮಾರಸ್ವಾಮಿನೋ ನಿಖಿಲ್ ಕುಮಾರಸ್ವಾಮಿನೋ ಹೇಳ್ಬೋದಾಗಿತ್ತು, ದೇವೇಗೌಡರು ಬೇಡ, ನಿಮ್ಗೆ ವಯಸ್ಸಾಗಿದೆ, ನೀವು ಅಲ್ಲಿಂದ ಆಶೀರ್ವಾದ ಮಾಡಿ, ಹೇಳಿಕೆ ಕೊಡಿ ಸಾಕು, ನೀವು ಇಲ್ಲಿ ಚುನಾವಣಾ ಪ್ರಚಾರಕ್ಕೆ ಬರುವ ಮೂಲಕ ಆರೋಗ್ಯ ವ್ಯತ್ಯಾಸ ಆದರೆ ಕಷ್ಟ ಆಗುತ್ತೆ ಅಂತ ಹೇಳಬೇಕಾಗಿ. ದೇವೇಗೌಡರಿಗೂ ಹಠ, ಅವರು ಅವರ ಇಡೀ ವ್ಯಕ್ತಿತ್ವದ ಭಾಗದಲ್ಲೇ ಅದೊಂದು ಹಠ ಬಿಟ್ಟು ಇಲ್ವೇ ಇಲ್ಲ ಅವರಿಗೆ. ನಾನು ಅವರನ್ನು 80ರ ದಶಕದಿಂದ ನೋಡ್ತಿದ್ದೀನಿ. ದೇವೇಗೌಡರು ಅಂದರೆ ಹಠ, ಹಠ ಅಂದರೆ ದೇವೇಗೌಡರು. ಅಂತಹ ವ್ಯಕ್ತಿಯವರು, ಅವ್ರನ್ನ ಕನ್ವಿನ್ಸ್ ಮಾಡಬೇಕಾಗಿ. ಮತ್ತು ದೇವೇಗೌಡರು ಈ ವಯಸ್ಸಲ್ಲಿ ತಿಳ್ಕೋಬೇಕಾಯ್ತೇನು ಗೊತ್ತಾ, ನನ್ನ ಮೊಮ್ಮಗ ಗೆಲ್ತಾನ ಬಿಡ್ತಾನ, ಅವ್ನ ರಾಜಕೀಯವನ್ನು ರೂಪಿಸ್ಕೊಳ್ಳಿ. ಇದೊಂಥರ ಶಪಥ ಮಾಡಿ ನನ್ನ ಮೊಮ್ಮಗನ್ನ ಗೆಲ್ಲಿಸ್ತೀನಿ ಅಂತ ಅಂದರೆ ಇದನ್ನು ನಾವು ಧೃತರಾಷ್ಟ್ರ ಪ್ರೇಮ ಅನ್ನುವ ಇನ್ನೆಂಥ ಪ್ರೇಮ ಅಂತ ಹೇಳೋಣ. ಅದರ ಜೊತೆಗೆ ದೇವೇಗೌಡರು ನಮ್ಮ ಜೊತೆ ಇನ್ನಷ್ಟು ಕಾಲ ಬದುಕಬೇಕಂಡ್ರಿ ಆ ಮನುಷ್ಯ. ಅವರ ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗಿರುವ ಜ್ಞಾನ ಇನ್ಯಾರಿಗೂ ಇಲ್ಲ. ನೀವು ಕೂತ್ರೆ ಕಾವೇರಿ ಇಶ್ಯೂ ಬಗ್ಗೆ ಮಾತನಾಡ್ತಾ ಇದ್ದರೆ ಅವ್ರ ಹತ್ರ 1924 agreement between Madras and ಮೈಸೂರಿನಿಂದ ಹಿಡಿದು ಪ್ರತಿ ಹಂತದ ವಿಚಾರಗಳು ಅವ್ರಿಗೆ ಗೊತ್ತು. ಅದೊಂದು ಎನ್ಸೈಕ್ಲೋಪೀಡಿಯಾ ಅವರು ದೇವೇಗೌಡರು ಅಂದರೆ ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅಂತಹ ವ್ಯಕ್ತಿಯನ್ನು ಈಗ ತಂದು ಈ ರೀತಿ ಅವರಿಗೆ ಹಿಂಸೆ, ಇದೊಂದು ಕ್ರೌರ್ಯ ಅಂತ ನಾನು. ಕುಮಾರಸ್ವಾಮಿ ಮತ್ತು ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರ ಕ್ರೌರ್ಯ, ರಾಜಕೀಯ ಲಾಭಕ್ಕಾಗಿ ಒಬ್ಬ ಹಿರಿಯ ವ್ಯಕ್ತಿಯನ್ನು ಬಳಸಿಕೊಳ್ಳುವ ರೀತಿ ಇದು. ನಿಖಿಲ್ ರಾಜಕೀಯವಾಗಿ ಮುಂದೆ ಬರಲಿ, ನನಗೂ ನಿಖಿಲ್ ಹತ್ತಿರದಿಂದ ಗೊತ್ತು, ಬೇಡ ಅಂತ ಹೇಳ್ತಾ ಇಲ್ಲ, MLA ಆಗಲಿ ಇನ್ನೊಂದು, ಆದರೆ ತಾತನನ್ನು ಹೀಗೆ ಬಳಸ್ಕೊಳ್ಳೋದ, ಈ ರೀತಿ ಆ ಮನುಷ್ಯ ನಡೆಯೋದಕ್ಕಾಗದೆ ಒದ್ದಾಡ್ತಾರೆ. ಅವ್ರು ಕೇವಲ ನಿಮ್ಮ ಕುಟುಂಬದವ್ರು ಮಾತ್ರ ಅಲ್ಲ ಸ್ವಾಮಿ, ಅವರು ಕರ್ನಾಟಕದವರು, ಕನ್ನಡ ನಾಡಿಗೆ, ಕನ್ನಡಕ್ಕೆ, ಕರ್ನಾಟಕಕ್ಕೆ ಸೇರಿದವರು ಅವರು.
ನಿಮಗೆ ಅವರ ತಂದೆನೋ ತಾತನೋ ಇರ್ಬೋದು, ಕನ್ನಡ ಜನರಿಗಾಗಲ್ಲ, ಇನ್ನೂ ಪ್ರೀತಿ ಗೌರವ ಇದೆ ಅವ್ರ ಬಗ್ಗೆ. ಅದನ್ನು ಈಗ ನೀವು ಅವರ ಆರೋಗ್ಯ ಏನೋ ಮತ್ತೆ ವ್ಯತ್ಯಾಸ ಆದರೆ who is responsible for that? ಸುಸ್ತಾಗಿ ಇನ್ನೊಂದಾಗಿ ವಯಸ್ಸಿನಲ್ಲಿ ಅವರಿಗೆ ಇನ್ನೇನೋ ಆದರೆ ಯಾರು ಜವಾಬ್ದಾರಿ? ನಿಮಗೆ ನಿಮ್ಮ ರಾಜಕೀಯ ಲಾಭನೇ ಮುಖ್ಯ ಅಲ್ಲ. ದೇವೇಗೌಡರ ಮುಖವನ್ನು ತೋರಿಸಿ ನೀವು ಗೆಲ್ಲಬೇಕು ಅಂದರೆ ನೀವು ದೇವೇಗೌಡರನ್ನ ಒಂದು ಮಾರಾಟದ ವಸ್ತುವಾಗಿ ಇಟ್ಟಿದ್ದೀರಿ. ಅವರ ಮುಖ ಮಾರಾಟ ಆಗುತ್ತೆ, ನಿಮ್ಮ ಮುಖಗಳು ಮಾರಾಟ ಆಗಲ್ಲ. ಆ ಕಾರಣಕ್ಕಾಗಿ ದೇವೇಗೌಡರ ಮುಖವನ್ನು ತಂದು ಮಾರಾಟಕ್ಕೆ ಇಟ್ಟಿದ್ದೀರಿ ಚನ್ನಪಟ್ಟಣದಲ್ಲಿ. ಯಾಕೆ ಅಂದರೆ ಚನ್ನಪಟ್ಟಣವನ್ನು ನಿಮ್ಮ ಕುಟುಂಬದ ಆಸ್ತಿ ಅಂತ ನೀವು ಪರಿಗಣಿಸಿದ್ದೀರಿ. ಅದನ್ನು ನಿಮಗೆ ಉಳಿಸಿಕೊಳ್ಳಬೇಕಾಗಿದೆ, ಕುಟುಂಬದ ಆಸ್ತಿಯನ್ನು. ಆದ್ದರಿಂದ ಕುಟುಂಬದ ಆಸ್ತಿಯನ್ನು ಉಳಿಸಿಕೊಳ್ಳುವುದಕ್ಕಾಗಿ ಈ ವಯಸ್ಸಿನಲ್ಲಿ ಸನ್ಮಾನ್ಯ ದೇವೇಗೌಡರು ಚನ್ನಪಟ್ಟಣಕ್ಕೆ ಬಂದಿದ್ದಾರೆ ಅಲ್ವಾ? ಅಂದರೆ ಭಯ ಇದೆ. ಅದಕ್ಕೆ ನಾನೊಂದು ಹೇಳಿಕೆಯನ್ನು ನೋಡಿದೆ. ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಇಂಥ ಹೇಳಿಕೆಗಳನ್ನು ಕೊಡೋದ್ರಲ್ಲಿ ಶೂರರು. ನಾನು ಕರ್ನಾಟಕದ ಹಲವಾರು ಪ್ರತಿಪಕ್ಷದ ನಾಯಕರನ್ನು ನೋಡಿದೆ. ಅವರಿಗೊಂದು ಸ್ಥಾನ ಗೌರವ, ಮಾತನಾಡುವ ರೀತಿ, ಓದು ಎಲ್ಲ ಇತ್ತು. ಅವರು ಒಂದು ಆರ್ಗ್ಯುಮೆಂಟ್ ಮಾಡ್ತಾ ಇದ್ದರೆ ಈ ಹಿಂದೆ ಭಾಳ ವರ್ಷಗಳಿಂದ ಪ್ರತಿಪಕ್ಷದ ನಾಯಕರು ಸರ್ಕಾರ ನಡುಗಬಹುದಾಗಿ. ಆದರೆ ಇವರೆಲ್ಲ ಮಾತನಾಡೋದು ಸರ್ಕಾರ ನಡುಗಬೇಕಾದ್ರೆ ನಗು ಬರುತ್ತೆ. ಇವತ್ತೊಂದು ಮಾತು ಹೇಳಿದ್ರು ಅವರು, ನೋಡಿದೆ ನಾನು. ಏನು ಗೊತ್ತಾ? ಸೊ ನಿಖಿಲ್ ಕುಮಾರಸ್ವಾಮಿಯವರು ಕಣ್ಣೀರು ಹಾಕದ ಕ್ಷಣ ಕಾಂಗ್ರೆಸ್ ಪಕ್ಷ ನಡಿಗೆ ಹೋಯ್ತಂತೆ, ಅರ್ಧ ಸೋತಂತೆ. ದೇವೇಗೌಡರು ಬಂದ ತಕ್ಷಣ ಪೂರ್ಣ ಸೋತೋಗ್ಬಿಡ್ತಂತೆ. ಕಣ್ಣೀರಿಗೆ ಕಾಂಗ್ರೆಸ್ ಅರ್ಧ ಸೋತೋಯ್ತಂತೆ. ಏನು ಈ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಅವರು ಹೇಳಿ, ಅವ್ರು ಹೇಳಟ್ಟು ಸುಲಭವಾಗಿಲ್ಲ ಚನ್ನಪಟ್ಟಣ. ನೀವು ಏನೇ ಹೇಳಿ ಅಲ್ಲಿ DK brothers ಕೂಡ ಪವರ್ಫುಲ್ ಆಗಿದ್ದಾರೆ. DK Shivakumar ಮತ್ತು ಸುರೇಶ್ ಏನಿದ್ದಾರೆ ಅವರು ಈ ಚುನಾವಣಾ ಷಡ್ಯಂತ್ರಗಳಲ್ಲಿ, ಚುನಾವಣೆ ಗೆಲ್ಲೋದರಲ್ಲಿ, ಪ್ಲ್ಯಾನ್ ಮಾಡೋದರಲ್ಲಿ ಅವರು ನಿಸ್ಸೀಮ್ರೆ, ಅವರೇನು ಕಮ್ಮಿ ಆಸಾಮಿಗಳಲ್ಲ. ಸೊ ಆದ್ದರಿಂದ ಹಾಗೇನೆ ಚನ್ನಪಟ್ಟಣದ ಜನ ನಿಖಿಲ್ ಕುಮಾರಸ್ವಾಮಿ ಕಣ್ಣೀರು ಹಾಕಿದ ಕಣ ಅರ್ಧ ಇದಾಗೋಯ್ತಂತೆ. ಹಳೆ ಮೈಸೂರು ಪ್ರದೇಶದಲ್ಲಿ ಎಲ್ಲ ಕರ್ಕೊಂಡೋಗಿ ಕಣ್ಣೀರು ಹಾಕ್ಸ್ರಪ್ಪ ನಿಮ್ಮ ಕತೆ. BJP ಅಂತೂ ಹಳೆ ಮೈಸೂರು ಪ್ರದೇಶದಲ್ಲಿ ಇಲ್ಲ ಅಲ್ವಾ? ಪ್ರತಿ ಕ್ಷೇತ್ರಕ್ಕೂ ಕರ್ಕೊಂಡೋಗಿ ಅಶೋಕ್ ಅವರೇ ಕರ್ಕೊಂಡೋಗಿ ನಿಖಿಲ್ ಕುಮಾರಸ್ವಾಮಿ ಕಣ್ಣೀರು ಹಾಕ್ಸಿ, ಕಣ್ಣೀರು ಹಾಕ್ಸಿ, ಕಣ್ಣೀರು ಹಾಕ್ಸಿ, TMC ಗಟ್ಟಲೆ ಕಣ್ಣೀರು ಹಾಕ್ಸಿ ನೋಡೋಣ, ಗೆದ್ದು ಬಿಡ್ತೀರಾ ನೀವು? ಈ ರೀತಿ ಹೇಳುವ ಮೂಲಕ ಚನ್ನಪಟ್ಟಣದ ಮತದಾರರಿಗೆ ಅವಮಾನ ಮಾಡ್ತೀರಿ.
ಅವರು ಕಣ್ಣೀರಿಗೆ ಕರಗ್ತಾರೆ, ದೇವೇಗೌಡರು ಮುಖ ನೋಡಿದರೆ ಕರಗ್. ದೇವೇಗೌಡರ ಬಗ್ಗೆ ಪ್ರೀತಿ ಇರೋದು ಬೇರೆ. ನಮಗೆಲ್ಲ ದೇವೇಗೌಡರ ಬಗ್ಗೆ ಅಪಾರವಾದ ಪ್ರೀತಿ ಗೌರವ ಇದೆ. ನನಗಂತೂ ತುಂಬ ಗೌರವ ಇದೆ. ನಾನು ವೈಯಕ್ತಿಕವಾಗಿ ಅವ್ರನ್ನ ಗೌರವಿಸ್ತೀನಿ ಅಂತ ಒಂದು ಸಂಬಂಧ ಅವ್ರ ಜೊತೆಗಿದೆ ನನಗೆ. ಆದರೆ ಅವ್ರ ಮುಖ ನೋಡ್ಬಿಟ್ಟು ಚನ್ನಪಟ್ಟಣದ ಜನ ಅವರ ಮುಖ ನೋಡಿ ಮರಳಾಗ್ತಾರೆ, ಕಣ್ಣೀರು ನೋಡಿ ಮರಳಾಗ್ತಾರೆ. ಅಂದರೆ ನೀವು ಮತದಾರರನ್ನು ಮರಳು ಮಾಡುವುದು ನಿಮ್ಮ ಉದ್ದೇಶ, ನಿಮ್ಮ ಉದ್ದೇಶ ಬೇರೆ ಅಲ್ಲ. ಮರಳು ಮಾಡ್ತಾ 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 ಮತವನ್ನು ಪಡೆಯೋದು. ಈ ಮಾತನ್ನು ನೋಡಿ ಚನ್ನಪಟ್ಟಣದ ಜನರೇ ನಗ್ತಿದ್ದಾರೆ ಸ್ವಾಮಿ. ನನಗೂ ಚನ್ನಪಟ್ಟಣದಲ್ಲಿ ಭಾಳ ಜನ ಗೊತ್ತಿದ್ದವರು. ಎಲ್ಲ ಹೇಳಿದೆ ಅನ್ಕೋತ, ಈ ಅಶೋಕ್ಗೆ ಏನ್ರಿ ಆಗಿದೆ ಇವರಿಗೆ, ನಾವೇನು ಮೂರ್ಖರ, ನಾವು ಕಣ್ಣೀರು ನೋಡಿ ಕರಗ್ಬಿಡ್ತೀವ? ನಾವು ದೇವೇಗೌಡರ ಮುಖ ಗೌರವ ಇರೋದು ಬೇರೆ ನಮಗೆ. ನಮಗೆ ಈ ಚುನಾವಣೆಯಲ್ಲಿ ಯಾರು ಆಯ್ಕೆ ಮಾಡಬೇಕು, ಯಾರು ಮಾಡ್ಕೂಡ್ದು ಅನ್ನೋದು ನಮ್ಗೆ ಗೊತ್ತಿದೆ. ಏನು ಈ ಅಶೋಕ ಬಂದು ಹೀಗೆ ಮಾತಾಡ್ತಾನೆ ಅಂತಿದ್ದಾರೆ. ನಗೆ ಪಾಟ್ಲು. ಯಾಕೆಂದರೆ ಒಬ್ಬ ಪ್ರತಿಪಕ್ಷ ನಾಯಕರಾದವರು, ಫಾರ್ ಎಕ್ಸಾಂಪಲ್ BJPಯಲ್ಲಿ ಮದ್ದು AK ಸುಬ್ಬಯ್ಯನವರಿದ್ದರು. ನಾವೆಲ್ಲ ಪತ್ರಿಕೋದ್ಯಮಕ್ಕೆ ಬಂದ ಸಂದರ್ಭದಲ್ಲಿ ನಾವು ವಿಧಾನ ಪರಿಷತ್ತಿಗೆ ಹೋಗಿ ಕುತ್ಕೊಳ್ಳೋದು ಅನ್ನೋದು ನಮಗೆ ಜ್ಞಾನಾರ್ಜನೆ ಆಗ್ತಿತ್ತು. AK ಸುಬ್ಬಯ್ಯನವರು ತಮ್ಮ ವಾದದ ಮೂಲಕನ ಹಲವಾರು ಮಂತ್ರಿಗಳನ್ನ ರಾಜೀನಾಮೆ ಕೊಡಿಸಿದ್ರು. ಈವನ್ CM Ibrahim ಅವರು ಎಲ್ಲೋ ಗಲ್ಫ್ ಕಂಟ್ರಿಗೆ ಹೋದಾಗ ಒಂದು ವಾಚ್ ಕೊಟ್ಟಿದ್ರು ಅವರಿಗೆ. ಆ ವಾಚ್ ಕಟ್ಕೊ ಬಂದು ನೋಡಿ, ಇದು ಹೆಂಗಿದೆ, ಇದು ಸಾಮಾನ್ಯವಾದ ವಾಚ್ ಅಲ್ಲ, ಗೊತ್ತಲ್ಲ CM Ibrahim ಅವ್ರು ಹಂಗೇನೆ ಮಾತನಾಡೋದು, ಇದೇನು ಸಾಮಾನ್ಯ ಅಂದ್ಕೊಂಡಿದ್ದೀರ, ಇದು ಈ ವಾಚೇ ಬೇರೆ ಅಂದರು. AK Subbaiah ಅದನ್ನು ಹಿಡ್ಕೊಂಡು ಅದೊಂದು ವಿದೇಶಿ ಬೇಹುಗಾರಿಕೆ ಅಂಶಗಳು ಅದರಲ್ಲಿದೆ ಅಂತೇಳಿ ಅನಿವಾರ್ಯವಾಗಿ ಇಬ್ರಾಹಿಂ ರಾಜೀನಾಮೆ ಕೊಡಬೇಕಾಯ್ತು. ಹಾಗೇನೆ ಇನ್ನೊಬ್ಬರು ಮಾಣಿಕರಾವ್ ಪಾಟೀಲ್ ಅಂತ ಇದ್ದರು, ಅವರು ಗುಂಡೂರಾವ್ ಸರ್ಕಾರದಲ್ಲಿ ಇದ್ದರು. ಸಿಮೆಂಟ್ ಹಗರಣ, ಅವರು ರಾಜೀನಾಮೆ ಕೊಡಿಸು. ಪ್ರತಿಪಕ್ಷದ ನಾಯಕರು ಅಂದ್ರೆ ಹಾಗೆ ಸ್ಟ್ರೆಂತ್ ಇರಬೇಕು. ನೀವು ಎಲ್ಲೋ ಬೀದಿಲಿ ಹೋದ ಟೈಪ್ ಮಾತಾಡ್ಬಿಟ್ಟು ನಿಮ್ಮ ಗೌರವ, ನಿಮ್ಮ ಪಕ್ಷದ ಗೌರವ ಹಾಳು ಮಾಡ್ಕೊತೀರಿ. ಅದರಂತೆಯೇ ಇದೆಲ್ಲ ನಗು ಅಂತದ್ದು. ಜನ ಕಣ್ಣೀರು ನೋಡಿ ಓಟ್ ಹಾಕ್ತಾರೆ ಮತ್ತು ದೇವೇಗೌಡರ ಮುಖ ಓಟ್ ಹಾಕ್ತಾರೆ ಅನ್ನೋದೇ ಅವಮಾನಕರವಾದ. ಸೊ ಇದು ಈ ಹಂತದಲ್ಲಿ ಬೇಕಾಗಿರಲಿಲ್ಲ. ಕುಮಾರಸ್ವಾಮಿ ಆಗಲಿ, ನಿಖಿಲ್ ಆಗಲಿ, ದೇವೇಗೌಡರ ಆಶೀರ್ವಾದ ಪಡೀಲಿ, ನಿಖಿಲ್ ಗೆದ್ದು ಬರಲಿ, ಅವರು ಬಿಟ್ಟಿದ್ದು ಜನ ಆಯ್ಕೆ ಮಾಡೋದು. ಆದರೆ ಆ ಮನುಷ್ಯರನ್ನ ತಂದು ಆ ಹಿಂಸೆಗೆ ಒಳಪಡಿಸ್ತಾ ಇದ್ದೀರಿ. ಅದು ಕ್ರೌರ್ಯದ ಪರಮಾವಧಿ. ಇಬ್ಬರ ಹೆಗಲ ಮೇಲೆ ಹೀಗೆ ಕೈ ಇಟ್ಟು ಈ ವಯಸ್ಸಿನಲ್ಲಿ 95 ವರ್ಷ ನಡೆಯೋದಕ್ಕೂ ಸಾಧ್ಯ ಆಗದೆ ಬಗ್ಗಿ ನಿಂತು ಇನ್ನೇನೋ ಮಾಡಿ ಬಂದು ಕೂತು ಅಲ್ವಾ? ಅದರ ಜೊತೆಗೆ ಅವರಲ್ಲಿ ಮಾತನಾಡಿಸಿ ಅವ್ರು ಹೋಗ್ಬಿಟ್ಟು ಡಿ ಕೆ ಶಿವಕುಮಾರ್ನ ಅವ್ರನ್ನ ಮನಸ್ಸಿಗೆ ಬಂದಂಗೆ ಬೈಯುತ್ತಾ ಇರೋದು, ಇದೆಲ್ಲ ಯಾಕೆ ಬೇಕಿತ್ತು? ಅಷ್ಟು ಮುಖ್ಯನ ಗೆಲ್ಲೋದು? ಅಧಿಕಾರದಷ್ಟು ಮುಖ್ಯನ? ದೇವೇಗೌಡರಿಗೆ ವಯಸ್ಸಾಯಿತು ಅಂತ ಹೇಳಿ, ವಯಸ್ಸಾದ ಕಡೆ 90+ ಅಂದಮೇಲೆ ಎಸ್ ಸ್ವಲ್ಪ ಮಟ್ಟಿನ ವ್ಯತ್ಯಾಸ ಆಗುತ್ತೆ ಅವರಿಗೆ. ಅವ್ರ ಕುಟುಂಬದವ್ರು ಬಿಟ್ಟು ಬೇರೆ ಏನು ಕಾಣಲ್ಲ, ಅದೊಂಥರ ವಯಸ್ಸಿನ ಇದು ಅಲ್ವಾ, ಅದೊಂದು ರೀತಿಯ ರೋಗ ಅಲ್ಲಿ ಇನ್ನೊಂದಲ್ಲಿ ಏನಾರು ಮಾಡಿ ಮೊಮ್ಮಗನ ಉಳಿಸ್ಬೇಕು, ಏನಾರು ಮಾಡಿ ಮೊಮ್ಮಗನ ಶಾಸಕನ ಮಾಡು, ಅವ್ರಿಗೆ ಬೇರೆ ಸಮಸ್ಯೆಗಳೇ ಇಲ್ದಿರೋ ಸ್ಥಿತಿಗೆ ಬಂದು ತಲುಪಿದ್ದಾರೆ ಅವರು. ಅದರ ಜೊತೆಗೆ ಎಚ್ಚರಿಕೆ ಕೊಡ್ತಾರೆ, ನಾನು ಮೋದಿ ಚೆನ್ನಾಗಿದ್ದೀವಿ, ನಾನು ಮೋದಿ ಬಿಡಲ್ಲ, ನಾವಿಬ್ಬರು ಸೇರಿ ನಿಮ್ಮನ್ನು ನಿಮ್ಮದೆಲ್ಲ ಬಯಲು ಮಾಡ್ತೀವಿ ಅಂತ DK Shivakumar ಅವರಿಗೆ ಅವರು ಚಾಲೆಂಜ್ ಆಗ್ತಾರೆ. ಸೊ ಏನು ಮಾಡ್ತೀರಿ ನೀವು ಮೋದಿ ಸೇರಿ? ಈಗಾಗಲೇ ಅವ್ರಿಗೆ ಏನು ಮಾಡಬೇಕೋ ಮೋದಿ ಕಂಪ್ನಿ ಮಾಡಾಗಿದೆ ಡಿ ಕೆ ಶಿವಕುಮಾರ್ ಅಲ್ವಾ? ಎಲ್ಲ ಜೈಲಿಗೆಲ್ಲ ಕಳಿಸಿ ಬಂದು ಎಲ್ಲ ಮಾಡಿ ಆಗೋಯ್ತು. ಈಗ ನೀವೊಬ್ಬರು ಸೇರ್ಕೊಂಡಿದ್ದೀರಿ. ಈ ವಯಸ್ಸಲ್ಲಿ ಯಾಕೆ ದೇವೇಗೌಡರು ನಿಮಗೆ? ಏನು ಬಿಡಲ್ಲ ಅವ್ರನ್ನ, ನಿಮ್ಮದೆಲ್ಲ ಕಕ್ಕಿಸ್ತೀವಿ, ಹೊರಗಾಕ್ತೀವಿ, ಇನ್ನೊಂದು ಮಾಡ್ತೀವಿ ಅಲ್ವಾ? ಹಾಗೇನೆ ಇನ್ಯಾರೋ ನಿಮ್ಮ ಕುಟುಂಬದ ಬೇರೆ ಬೇರೆ ಸದಸ್ಯರು ಆಸ್ತಿ ಎಷ್ಟಿದೆ ಏನಿದೆ ಹೊರಗಾಕ್ತೀವಿ ಅಂದರೆ ನೋವಾಗಲ್ವಾ ಈ ವಯಸ್ಸಿನಲ್ಲಿ ನಿಮಗೆ? ನಿಮ್ಮ ಮಕ್ಕಳಲ್ಲಿ ನಿಮ್ಮ ರೇವಣ್ಣ ಅವ್ರ ಮಕ್ಕಳು ಎಲ್ಲ ಜೈಲಿಗೆ ಹೋಗಿ ಬಂದರು ಅಲ್ವಾ, ಹೋಗಿ ಬಂದರು. ಅದು ರೇವಣ್ಣ ಇಬ್ಬರು ಮಕ್ಕಳು, ಅಯ್ಯಪ್ಪ ಅವರ ಕ್ರಿಯೆ ಕೃತ್ಯಗಳನ್ನು ನೋಡಿದರೆ ಸಾಕು, ತಲೆ ತೆಗೆಸ್ಬೇಕು. ಇನ್ಯಾರಿಗೋ ಅಂಥ ಮೊಮ್ಮಕ್ಕಳಿದ್ದರೆ ಅವ್ರು ಸಾಕಪ್ಪ ಜೀವನ, ನನಗೆ ಇನ್ನೇನೂ ಬೇಕಾಗಿಲ್ಲ, ನಾನು ಕಾಶಿಗೋ ರಾಮೇಶ್ವರಕ್ಕೋ ಹೋಗ್ತೀನಿ ಅಂತ ಹೋಗ್ಬಿಡ್ತಿದ್ರು. ನೀವು ಅದನ್ನೆಲ್ಲ ನೋಡ್ಕೊಂಡು ಎಂದಾದರೂ ನಿಮ್ಮ ರೇವಣ್ಣ ಇಬ್ಬರು ಮಕ್ಕಳನ್ನ ಅವರ ಕೃತ್ಯವನ್ನು ಖಂಡಿಸುವ ಕೆಲಸ ಮಾಡಿದ್ದೀರಾ ಗೌಡರೇ? ನೀವು ಟೀಕಿಸಿದ್ದೀರಾ ಅವ್ರನ್ನ? ಕಂಡು ಕಂಡವ್ರಿಗೆ ಅತ್ಯಾಚಾರ ಮಾಡಿದ ಆರೋಪ, ಕೆಲಸದವ್ರನ್ನೂ ಬಿಟ್ಟಿಲ್ಲ, ಇನ್ನೊಬ್ರನ್ನೂ ಬಿಟ್ಟಿಲ್ಲ, ಅವನು ಇನ್ನೊಬ್ಬನು ಹೋಮೋ ಇನ್ನೊಂದು ಮತ್ತೊಂದು, ಇಂಥ ಮೊಮ್ಮಕ್ಕಳನ್ನ ಇಟ್ಕೊಂಡು ನೀವು ಎಂದಾದರೂ ಅವ್ರನ್ನ ಖಂಡಿಸದೆ ಡಿ ಕೆ ಶಿವಕುಮಾರ್ನ ಅಲ್ಲಿ ಕಳಿಸ್ತೀನಿ, ನಾನು ಮೋದಿ ಸ್ನೇಹಿತರು, ನಾವಿನ್ನೂ ಭಾಳ ಕಾಲ ಸ್ನೇಹಿತರಾಗಿರ್ತೀವಿ, ನಾವು ಬಿಡಲ್ಲ ಅಲ್ವಾ? ನಿಮ್ಗೇನು ಅನ್ಸಲ್ವಾ ನಮ್ಮ ಮೊಮ್ಮಕ್ಕಳು ಹಿಂಗಾಗ್ಬಿಟ್ಟಿದ್ದಾರೆ, ಏನು ಮಾಡೋಣ, ಇಬ್ಬರು ಕೂಡ ಹೀಗೆ, ಇದು ಒಬ್ಬರು ಸರಿ ಇಲ್ಲ, ಸಾಕಪ್ಪ ಶಿವನೇ ಅಂತ ಅನ್ಸಿಲ್ವಾ ನಿಮಗೆ? ಅನ್ಸ್ಬೇಕಲ್ವಾ? ಮನಸ್ಸು ಹೃದಯ ಇದ್ದರೆ ಅನಿಸ್ಬೇಕಲ್ವ? ಕೊನೆಯದಾಗಿ ಚನ್ನಪಟ್ಟಣ ಅನ್ನೋದು ನಿಮ್ಮ ಕುಟುಂಬದ ಆಸ್ತಿನ, ಅದು ಪ್ರೈವೇಟ್ ಪ್ರಾಪರ್ಟಿನ? ಯೋಚನೆ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಎನಿವೆ ನನಗೆ ಈ ರಾಜಕಾರಣವನ್ನು ನೋಡಿ ಇದು ಯಾವ ಹಂತಕ್ಕೆ ಹೋಗಿದೆ ಅಂತ. ಒಂದು ಕಡೆ ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿ ಏನಿದ್ದಾರೆ ಅವರು ದೇವೇಗೌಡರನ್ನು ಕರೆತಂದು ತೋರಿಸಿರುವ ಕ್ರೌರ್ಯ ಹಾರಿಬಲ್ ಅದು. ಹಾಗೆಯೇ ದೇವೇಗೌಡರಿಗೆ ತಮ್ಮ ಮಕ್ಕಳು ಏನು ಮಾಡೋದು ಬಿಟ್ಟು ಇನ್ನೂ ಯಾರನ್ನೋ ಜೈಲಿಗೆ ಕಳಿಸ್ತೀನಿ ಇನ್ನೊಂದು ಹೇಳ್ತಾರಲ್ಲ, ಇದು ನೋಡಿ ನಗು ಬರುತ್ತೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.